ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾವಂತೂ ಚೆನ್ನಾಗಿದ್ದೀವಿ. ತುಂಬ ದಿನ ಆದ್ಮೇಲೆ ಮತ್ತೆ ಒಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಯಾರೆಲ್ಲ ಯೂಟ್ಯೂಬಲ್ಲಿ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋ ಪೇಜ್ನ ಫಾಲೋ ಮಾಡಿ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ದೀಪಾವಳಿ ಹಬ್ಬ ಮುಗೀತು, ಅದ್ರ ಕರಿ ಮಾಡೋಣ ಅಂತ ಮನೆಗೆಲ್ಲ ಹೇಳ್ತಾ ಇದ್ರು. ಸೊ ಹಂಗಾಗ್ಬಿಟ್ಟು ಲೆಗ್ ಪೀಸ್ ತೊಗೊಂಬಂದಿದ್ದೀನಿ. ಆ ಲೆಗ್ ಪೀಸ್ ಯಾವ ಥರ ಮಾಡಬೇಕು, ಅದನ್ನ ಸಾರಲ್ಲೂ ಹಾಕ್ಬೋದು, ಕಬಾಬ್ನೂ ಮಾಡ್ಬೋದು, ಆಮೇಲೆ ಸುಕ್ಕನೂ ಮಾಡ್ಬೋದು, ಏನು ಬೇಕಾದ್ರೂ ಮಾಡ್ಬೋದು. Leg piece chicken leg fry ಮಾಡ್ತಾ ಇದ್ದೀನಿ. ಅಂದರೆ KFC ಟೇಸ್ಟಲ್ಲಿ ಮಾಡ್ತಾ ಇದ್ದೀನಿ. ಬರೀ ಇವತ್ತು ದೀಪಾವಳಿಗೆ ಬರೀ ಚಿಕನ್ ಲೆಗ್ ಪೀಸ್ ಅಷ್ಟೇ ತಂದು ಮಾಡ್ತಾ ಇದ್ದೇನಪ್ಪ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಪಕ್ಕದಾಗ ಬಿರಿಯಾನಿ ರೆಡಿ ಆಗ್ತಿದೆ, ಸಾರು ರೆಡಿ ಆಗ್ತಾ ಇದೆ, ಕಬಾಬ್ ರೆಡಿ ಆಗ್ತಾ ಇದೆ. ಸೊ ನಾನು ಚಿಕನ್ ಲೆಗ್ ಪೀಸ್ ಆಯ್ಕೆ ಮಾಡ್ಕೊಂಡಿದ್ದೀನಿ ಇವತ್ತು ಮಾಡೋಣ ಅಂತೇಳಿ. ಅದನ್ನು ಫ್ರೈ ಮಾಡ್ತಾ ಇದ್ದೀನಿ KFC ಟೇಸ್ಟಲ್ಲಿ. ನೋಡೋಣ, ಅದಕ್ಕೀಗ ಏನೆಲ್ಲ ಸಾಮಾನುಗಳು ಬೇಕಂತೇಳಿ ಹೇಳ್ತೀನಿ. ಆಮೇಲೆ ಹೇಗೆ ಮಾಡ್ಬೇಕಂತನೂ ಪ್ರತಿಯೊಂದನ್ನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ, ಬನ್ನಿ. ಈ KFC leg piece ಮಾಡೋಕ್ಕೆ 4 ಚಿಕನ್ ಲೆಗ್ ಪೀಸ್ ಕಟ್ ಮಾಡ್ಸ್ಕೊಂಡ್ ಬಂದಿದ್ದೀನಿ. ಲೆಗ್ ಪೀಸ್ ನೋಡಿ ಈ ಥರ ಕಟ್ ಮಾಡ್ಕೊಂಡು ಮತ್ತೆ ಸೆಂಟ್ರಲಲ್ಲಿ ಹೆಂಗೆ ಕೊಯ್ದು ಕೊಟ್ಟಿದ್ದಾರೆ ಅಂಗಡಿಯವರು, ಚಿಕನ್ ಅಂಗಡಿಯವರು. ಚಿಕನ್ ಲೆಗ್ ಪೀಸ್ ಮಾಡೋಕ್ಕೆ ನಾನು ಮಸಾಲೆ ಎಲ್ಲ ರೆಡಿ ಮಾಡ್ಕೋಬೇಕಲ್ಲ, ಹಂಗಾಗಿ ಒಂದು ಸಣ್ಣ ತಟ್ಟೆ ತಗೊಂಡಿದ್ದೀನಿ ಮಸಾಲೆ ಎಲ್ಲ ಹಾಕೊಳ್ಳೋಕ್ಕೆ. 1 ಚಮಚದಷ್ಟು ಕಾರ್ನ್ಫ್ಲೋರ್ ಹಿಟ್ಟು ತಗೊಂಡಿದ್ದೀನಿ, ಹಾಕೊಳ್ಳೋಣ. 1 ಚಮಚದಷ್ಟು ಖಾರ ಪುಡಿ, ಟೇಸ್ಟ್ಗೆ ಮತ್ತು ಕಲರ್ಗೆ. ಸ್ಮೆಲ್ ಕುಡಿದ್ರೆ ಘಮ್ಮನ ಇದೆ. ಹಾಗೆ ಒಂದು ಸ್ವಲ್ಪ ಅರಿಶಿನ ಪುಡಿ, ಇದರ ಜೊತೆಗೆ ಒಂದು ಅರ್ಧ ಚಮಚದಷ್ಟು ಧನಿಯಾ ಪುಡಿ ಅದನ್ನು ಹಾಕೊಳ್ಳೋಣ. ಒಂದು ಸ್ವಲ್ಪ ಗರಂ ಮಸಾಲ, 1 ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ತಾ ಇದ್ದೀನಿ. ಇಲ್ಲ ಹಾಕೊಂಡ್ಬಿಡೋಣ. ಹಂಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ತಾ ಇದ್ದೀನಿ, ಹಾಕಿದ್ದೀನಿ. ಇದಿಷ್ಟು ಮಸಾಲ ನಾನು ತಗೊಂಡಿದ್ದೀನಿ. ಇದೆಲ್ಲದಕ್ಕೂ ಸ್ವಲ್ಪ ನೀರು ಹಾಕಿ ತದ್ಕ ಬದ್ಕ ತದ್ಕ ಬಕ ತದ್ಕ ಬದ್ಕ ತದ್ಕ ಬಕ ಕಲ್ಸ್ಕೊಂಬಿಡೋಣ. ಅಂದ್ರೆ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಈಗ ನೀರು ಹಾಕೋಕ್ಕಿಂತ ಮೊದಲೇ ಇದನ್ನೆಷ್ಟು ನೀಟಾಗಿ ಕಲ್ಸ್ಕೊಂಬಿಡೋಣ. ನೀಟಾಗಿ ಕಲ್ಸ್ಕೊಂಡ್ಬಿಟ್ರೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲ್ಸ್ಕೊಬೋದು.
ಸ್ವಲ್ಪ ಸ್ವಲ್ಪ ಹಾಕೊಳ್ರಿ, ಜಾಸ್ತಿ ಹಾಕೊಂಬೇಡ್ರಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇರುತ್ತಲ್ವ, ಅದರಲ್ಲೇ ಒಂದು ಅರ್ಧ ಮಿಕ್ಸ್ ಆಗಿಬಿಟ್ಟಿರ್ತೈತೆ ಮಸಾಲೆ. ಹಂಗಾಗ್ಬಿಟ್ಟು ಜಾಸ್ತಿ ನೀರೇನು ಹಾಕೊಳಕ್ಕೆ ಹೋಗ್ಬೇಡ್ರಿ. ನೀಟಾಗಿ ಈ ಥರ ಕೆಸರು ಕೆಸರು ಥರ ಕಲ್ಸ್ಕೊಬೇಕು. ಮುಂಜಾನೆ ಎದ್ದು ಕುಂಬಾರಣ್ಣ ಹಾಲು ಮೊಸರು ಉಂಡುಬಿಟ್ಟು ಕೆಸರಿನಂಗೆ ತುಳಿತಾನ, ಆ ಥರ ನಾನು ಸ್ವಲ್ಪ ನೀರು ಹಾಕೊಂಬಿಟ್ಟು ನೀಟಾಗಿ ಕಲಸ್ಕೊಳ್ತಾ ಇದ್ದೀನಿ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕೈ ಸ್ವಲ್ಪ ತೊಳ್ಕೊಂಬಂದ್ಬಿಡೋಣ. ನನ್ನ ವೀಡಿಯೋದಲ್ಲಿ ಸ್ವಲ್ಪ ಕಾಮಿಡಿ ಇರ್ತವೆ, ಯಾಕಂದರೆ ಇಬ್ಬರು ಅಡುಗೆ ಮಾಡಿದರೆ ನಿಮಗೆ ಬೋರ್ ಆಗುತ್ತೆ ಅಂತೇಳಿ ಸ್ವಲ್ಪ ಅವಾಗವಾಗ ಕಾಮಿಡಿ ಮಾಡ್ತಾ ಇರ್ತೇನೆ. ಯಾರು ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಮಸಾಲೆನ ನೀಟಾಗಿ ಕಲಸ್ಕೊಂಡಿದ್ದೀನಿ, ಅದನ್ನ ಸೈಡ್ಗೆ ಎತ್ತಿ ಇಟ್ಬಿಟ್ಟು ಈಗ ಲೆಗ್ ಪೀಸ್ ತಗೊಳ್ಳೋಣ. ಅಂಗಡಿಯಲ್ಲಿ ಕಟ್ ಮಾಡಿ ಕೊಟ್ಟಿದ್ದಾರೆ, ಆದರೆ ಅದು ನನಗೆ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ನಾನು ಇನ್ನೂ ಸ್ವಲ್ಪ ಕಟ್ ಮಾಡ್ತೀನಿ ಅನ್ನೋಷ್ಟೊತ್ತಿಗೆ ಕರೆಂಟ್ ಹೋಯ್ತು. ನೋಡಿ, ಈ ಥರ ಎಲ್ಲ ಕಟ್ ಮಾಡ್ಕೊಬೇಕು. ಅಂದರೆ ನಾವು ಎಷ್ಟು ಚೆನ್ನಾಗಿ ಸ್ವಲ್ಪ ಕಟ್ ಮಾಡ್ಕೊತೀವೋ ಮಸಾಲೆ ಅಷ್ಟು ಚೆನ್ನಾಗಿ ಹೀರ್ಕೊಳ್ತಾವೆ ಲೆಗ್ ಪೀಸ್ಗಳು. ಹಂಗಾಗಿ ಅವರು ಕಟ್ ಮಾಡಿದ್ದಾರೆ ಮ್ಯಾಕ್ಸಿಮಮ್, ನಾವು ಇನ್ನೂ ಸ್ವಲ್ಪ ಕಟ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ನೋಡ್ರಿ, ಈ ರೇಂಜ್ಗೆ ಕಟ್ ಮಾಡ್ಕೊಂಡಿದ್ದೀವಿ. ಈ ಕಟ್ ಮಾಡ್ಕೊಂಡಿರೋ ಲೆಗ್ ಪೀಸ್ಗೆ ಚಿಕನ್ ಅಲ್ಲ, ಅದು ಮಸಾಲೆ ಎಲ್ಲ ಆಗಲೇ ರೆಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಪೇಸ್ಟ್ ಅಪ್ಲೈ ಮಾಡಬೇಕೀಗ. ನಮ್ಮೂರಾಗಂತೂ ದೀಪಾವಳಿ ಹಬ್ಬ ಈ ಸಲ ಭರ್ಜರಿ ಆಗೈತಿ. ಪಟಾಕಿ ಗಿಟಾಕಿ ಎಲ್ಲ ಹೊಡೆದು ನಾವಷ್ಟೇ ಅಲ್ಲ, ಇಡೀ ಊರಿನ ಜನಗಳೆಲ್ಲ. ನೋಡ್ರಿ, ಈ ಥರ ಒಳಗೆಲ್ಲ ನೀಟಾಗಿ ಅಪ್ಲೈ ಮಾಡಬೇಕು ಈ ಮಸಾಲೆ ಪೇಸ್ಟ್ನ. ನಾವು ಎಷ್ಟು ಒಳಗೆಲ್ಲ ಅಪ್ಲೈ ಮಾಡ್ತೀವೋ ಅಷ್ಟು ಟೇಸ್ಟ್ ಬರುತ್ತೆ. ಒಂದೇ ಕೈಲಿಂದ ಸಾಧ್ಯ ಆಗಲ್ಲಪ್ಪ ನಿಮ್ಮ ಕೈಲೇ ಅಂತಂದರೆ ಹಿಂಗೆ ಎರಡು ಕೈಲೇ ಹಿಡ್ಕೊಂಡು, ಒಂದು ಕೈಲಿ ಹಿಡ್ಕೊಳ್ರಿ ಚಿಕನ್ನ, ಇನ್ನೊಂದು ಕೈಲಿ ಹಿಂಗೆ ಅಪ್ಲೈ ಮಾಡಿರಿ, ನೀಟಾಗಿ ಹತ್ಕೊಳುತ್ತೆ ಮಸಾಲೆ. ನಿಮ್ಮೂರಲ್ಲೆಲ್ಲ ದೀಪಾವಳಿ ಹಬ್ಬ ಹೆಂಗೆ ಮಾಡಿದ್ರಿ? ಒಂದೊಂದೇ ನಾವೇನು ಲೆಗ್ ಪೀಸ್ಗೆ ಪೇಸ್ಟ್ ಅಪ್ಲೈ ಮಾಡಿದ್ವಲ್ಲ, ಸೈಡ್ ಇಟ್ಕೊಂಬಿಡೋಣ, ಇಲ್ಲಾಂದರೆ ನೀಟಾಗಿ ಹಚ್ಚೋಕ್ಕಾಗಲ್ಲ. ಮಸಾಲೆ ಪೇಸ್ಟ್ನ ಲೆಗ್ ಪೀಸ್ಗೆಲ್ಲ ನೀಟಾಗಿ ಅಪ್ಲೈ ಮಾಡಿದ್ದೀನಿ. ಈಗ ಇದು ಚೆನ್ನಾಗಿ ನೆನೆಬೇಕು, ಹಂಗಾಗ್ಬಿಟ್ಟು ಒಂದು 20 ನಿಮಿಷ ನೆನೆಡಕ್ಕೆ ಬಿಡೋಣ.
KFC chicken leg piece ಮಾಡೋಕೆ ಏನು 20 ನಿಮಿಷ ತೆಗೆದಿಟ್ಟಿದ್ವಲ್ಲ, 20 ನಿಮಿಷ ಆಗೈತಿ. ಮಸಾಲೆನೆಲ್ಲ ಚೆನ್ನಾಗಿ ಹೀರ್ಕೊಂಡೈತಿ ಚಿಕನ್. ಈಗ ಎಣ್ಣೆಯಲ್ಲಿ ಕರಿಬೇಕು. ಯಾವ ಥರ ಕರಿಯೋದು, ಅದಕ್ಕಿಂತ ಮೊದಲು ಏನು ಮಾಡ್ಬೇಕು ಅನ್ನೋದು ಈಗ ಹೇಳ್ಕೊಡ್ತೀನಿ ಬರ್ರಿ. ಇನ್ನೇನು ಇದನ್ನ ಕರಿಬೇಕನ್ನೋದ್ರಲ್ಲಿ ಕರೆಂಟು ಬಂತು ನಮ್ಮ ಪುಣ್ಯಕ್ಕೆ. ಸ್ವಲ್ಪ ವಿಡಿಯೋ ಚಂದ ಬರ್ತೈತಿ ಹಿಂಗೆ ಬಿದ್ದರೆ, ಇಲ್ಲಾಂದ್ರೆ ಮಬ್ಬು ಬರ್ತೈತಿ. ನಾನು ಮೊದಲು ಸ್ವಲ್ಪ ಕರ್ಗದೀನಿ, ಇನ್ನೂ ಸ್ವಲ್ಪ ಕರ್ಗ್ ಬರ್ತೈತಿ ವಿಡಿಯೋ ಅಷ್ಟೇ.
ಪಪ್ಪ, ಏನಾದ್ರು ಹೆಲ್ಪ್ ಮಾಡ್ಲಾ?
ಹೆಲ್ಪ್ ಮಾಡ್ತೀಯಾ? ಬಾ, ಒಂದು ಮೊಟ್ಟೆ ತಗೋ. ನೋಡಿ, ನಾನು ಏನೋ ಒಂದು ಮಾಡ್ತಾ ಇದ್ದೀನಿ, ನನ್ನ ಮಗ ನಾನು ಬಂದು ಸ್ವಲ್ಪ ಹೆಲ್ಪ್ ಮಾಡ್ಲಾ ಅಂತ ಕೇಳ್ತಿದ್ದಾನೆ. ಈಗ ಮೊಟ್ಟೆ ಹೊಡೆದಾಕಳನೀಗ. ನೀಟಾಗಿ ಹೊಡೆದಾಕೊಂಡು ಮೊಟ್ಟೆನೀಗ ನೀಟಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಡೋಣ. ಈ ಚಂದ್ರ ಸ್ವಲ್ಪ ಅಗಲೈತಿ, ಇದನ್ನ ಸ್ವಲ್ಪ ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಆಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಹಿಂಗೆ ಮಿಕ್ಸ್ ಮಾಡ್ಕೊಬೇಕು. ಮೊಟ್ಟೆನ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ವಿ, ಅದನ್ನ ಸ್ವಲ್ಪ ಸೈಡ್ಗೆ ಎತ್ತಿಟ್ಬಿಡೋಣ. ಈಗ ಸದ್ಯಕ್ಕೆ ಇದ್ರ ಸ್ವಲ್ಪ ಕೆಲಸ ಲೇಟು, ಇನ್ನು ಬೇರೆ ಅದಕ್ಕಿಂತ ಮೊದಲು ಇನ್ನೊಂದು ಕೆಲಸ ಇದೆ. ಈ ಪ್ಲೇಟ್ ತಗೊಂಡಿದ್ದೀನಿ ಈಗ. KFC ಕರಮ್ ಕುರುಮ್ ಅನ್ಬೇಕಲ್ವ, ಹಂಗಾಗ್ಬಿಟ್ಟು ಅದಕ್ಕೇನೋ ಒಂದು ಆ್ಯಡ್ ಮಾಡ್ತಾ ಇದ್ದೀನಿ ಕರಮ್ ಕುರುಮ್ ಅನ್ನೋಕ್ಕೋಸ್ಕರ. ನೋಡಿ, KFC chicken ಕರಮ್ ಕುರುಮ್ ಅನ್ನೋಕ್ಕೆ ಮಂಡಕ್ಕಿನ ಸ್ವಲ್ಪ ತರಿ ತರಿಯಾಗಿ ಮಿಕ್ಸರ್ಗೆ ಹಾಕೊಂಡಿದ್ದೀನಿ. ನೋಡಿ, ಹಿಂಗೆ ಹಾಕೊಂಡಿದ್ದೀನಿ. ಇದನ್ನ ಈಗ ಒಂದು ಬಟ್ಲದಾಗ ಶಿಫ್ಟ್ ಮಾಡ್ಕೊಳಕತ್ತೀನಿ. ನೋಡಿ, KFC chicken leg piece ಮಾಡೋಕ್ಕೆ ಎಲ್ಲ ರೆಡಿ ಇದೆ. ಈಗ ಎಣ್ಣೆ ಕಾಯಿಸ್ಕೊಂಡು ಎಣ್ಣೆೊಳಗೆ ಡಿಪ್ ಮಾಡೋಣ. ಬರ್ರಿ, ಎಣ್ಣೆ ಕಾಯಿಸ್ಕೊಳ್ಳೋಣ. ಎಣ್ಣೆ ಕಾಯ್ಸೋಕ್ಕೆ ಒಂದು ಬಾಣಲಿ ತಗೊಂಡಿದ್ದೀನಿ. ಮೊದಲು ಒಲೆ ಹಚ್ಕೊಂಬಿಡೋಣ. ಬಾಣಲಿ ಇಡ್ತಾ ಇದ್ದೀನಿ. ಈಗ ಚಿಕನ್ ಲೆಗ್ ಪೀಸ್ ಕರಿಯೋಕ್ಕೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆನ ಕಾಯ್ಸೋಕೆ ಇಟ್ಟಿದ್ದೀನಿ. ಆ್ಯಕ್ಚುಲಿ ಯಾವಾಗಲೂ ಸಣ್ಣ ಫ್ಲೇಮಲ್ಲಿ ಎಣ್ಣೆ ಕಾಯಿಸ್ಕೋಬೇಕು. ಒಂದೇ ಸಲ ದೊಡ್ಡ ಫ್ಲೇಮಲ್ಲಿ ಎಣ್ಣೆ ಕಾಯಿಸ್ಕೊಂಬಿಟ್ರೆ ಮೇಲೆ ಅಷ್ಟೇ ಬೆಂದಂಗೆ ಆಗುತ್ತೆ, ಒಳಗೇನು ಬೆಂದಿರಂಗಿಲ್ಲ. ಹಂಗಾಗಿಬಿಟ್ಟು ನೋಡ್ರಿ, ಈಗ ಎಣ್ಣೆ ಚೆನ್ನಾಗಿ ಕಾದೈತಿ. KFC ಅವರು ಚಿಕನ್ ಕರಮ್ ಕುರುಮ್ ಅನ್ಸಕ್ಕೆ ಏನು ಮಾಡ್ತಾರೋ ಗೊತ್ತಿಲ್ಲ. ನಾನು ಸ್ವಲ್ಪ ತಲೆ ಓಡಿಸ್ಬಿಟ್ಟು ಮಂಡಕ್ಕಿ ತಗೊಂಡಿದ್ದೀನಿ, ಇರಲಿ. ಈಗ ಚಿಕನ್ ಚೆನ್ನಾಗಿ ಮಸಾಲೆ ಎಲ್ಲ ಚೆನ್ನಾಗಿ ಹೀರ್ಕೊಂಡೈತಿ. ಸ್ವಲ್ಪ ಮೊಟ್ಟೆಲಿ ಹಿಂಗೆ ಡಿಪ್ ಮಾಡಿಬಿಟ್ಟು ಎಲ್ಲ ಕಡೆ ನೀಟಾಗಿ ಹಿಂಗೆಲ್ಲ ನೀಟಾಗಿ ಹೊರಳಿಸ್ಬಿಟ್ಟು ಸುತ್ತಿಸ್ಬಿಟ್ಟು ಅಂದರೆ ಈ ಮಂಡಕ್ಕಿನ ನೀಟಾಗಿ ಹಿಡ್ಕೊಬೇಕು ಅದು ಮೊಟ್ಟೆ, ಹಾಗಾಗಿ ಅದನ್ನೇ ಎತ್ಕೊಂಬಂದು ಈ ಮಂಡಕ್ಕಿಲಿ ಹಿಂಗೆ ಹಾಕಿಬಿಟ್ಟು, ನಾವು ಅಮ್ಮ ಏನೋ ನೋಡಿದ್ರೆ ಏನೇನು ಮಾಡ್ತೀರಪ್ಪ ನೀವು ಅಂತ ಇದ್ಲು. ನೋಡ್ರಿ, ಹಿಂಗೆ ಹಾಕೊಳ್ರಿ ಬೇಕಾದ್ರೆ, ಏನು ತೊಂದರೆ ಇಲ್ಲ. ನೀಟಾಗಿ ಅಪ್ಲೈ ಆಗೈತೆ ನೋಡ್ರಿ. ನೋಡ್ರಿ, ಈ ಥರ ಅಪ್ಲೈ ಮಾಡಿದ್ದೀನಿ. ಈಗ ಇದನ್ನು ಎಣ್ಣೆಗೆ ಬಿಡೋಣ. ನಿಧಾನಕ್ಕೆ ಎಣ್ಣೆ ಒಳಗೆ ಬಿಡಬೇಕು, ಇಲ್ಲಾಂದ್ರೆ ಸಿಡಿತೈತೆ. ನೋಡ್ರಿ, ಈ ಥರ ಆಗ್ತಾ ಇದೆ. ಈಗ ಇನ್ನೊಂದು ಹಾಕೊಳ್ಳೋಣ. ಅದೇ ಥರ ಸೇಮ್ ಮೊಟ್ಟೆಯಲ್ಲಿ ಡಿಪ್ ಮಾಡಿಬಿಟ್ಟು ಈ ಥರ ಅದ್ಕೊಂಡು, ಈ ಥರ ಅದ್ಕೊಂಡು ನೀಟಾಗಿ ಚೆನ್ನಾಗಿ ಉಳ್ಳಾಡಿಸ್ಬೇಕು ಇದ್ರಾಗೆ. ಹಂಗೆ ತಗೊಂಡು ಮಂಡಕ್ಕಿ ಒಳಗೆ ಉಳ್ಳಾಡ್ಸಾಕತ್ತೀನಿ ನೋಡ್ರಿ ಮಂಡಕ್ಕಿಗೆ. ಹಾಂ, ನೀಟಾಗಿ ಅಪ್ಲೈ ಆಗೈತೆ. ಈಗ ಇದನ್ನು ಎಣ್ಣೆಗೆ ಬಿಡೋಣ. ಈಗ ಇದು ಎರಡನೇ ಲೆಗ್ ಪೀಸ್. ನೋಡಿ, ಈಗ ನೋಡಿದ್ರೆ ಒಂದ್ ಸೈಡ್ ಬೆಂದಂಗೈತೆ. ಈಗ ಹಂಗಾಗಿ ತಿರುವಾಕೊಳ್ತಾ ಇದ್ದೀನಿ ಈಗ ಅದನ್ನೇ. ಹಾಂ ಹಾಂ, ಚೆನ್ನಾಗಿದೆ ಚೆನ್ನಾಗಿದೆ, ಸೂಪರ್. ನಾವು ಅಂತೂ ಮನೆಗೆ ಪ್ರಯತ್ನ ಮಾಡೋದಕ್ಕೆ ಸಕ್ಸಸ್ ಆದ್ವಪ್ಪ. ಓವನ್ ಇಲ್ದಂಗೆ ಕಡಾಯಲ್ಲಿ ನಾವು, ಓವನ್ ಇಲ್ದಂಗೆ ಕಡಾಯಲ್ಲಿ ನಾವು KFC leg ಪೀಸ್ನ ತಿಂತಾ ಇದ್ದೀವಿ. ನೋಡ್ರಿ, ಹಿಂಗಾಗೈತಿ. ಓವನ್ ತಗೊಂತೀವಿ ಇವತ್ತಲ್ಲ ನಾಳೆ, ನಿಮ್ಮೆಲ್ಲರ ಆಶೀರ್ವಾದ ಇದ್ರೆ. ನೋಡೋಣ ಮುಂದೆ. ನೋಡ್ರಿ, ಚಿಕನ್ ಲೆಗ್ ಪೀಸು ಚೆನ್ನಾಗಿ ಫ್ರೈ ಆಗಿದೆ. ಈಗ ತಕೊಂಬಿಡೋಣ, ಒಂದೊಂದಾಗಿ ತೆಗೆಯೋಣ. ತೆಗೆದು ಒಂದು ತಟ್ಟೆಯಲ್ಲಿ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದು, ಎರಡು. ನೋಡ್ರಿ, ಚಿಕನ್ ಲೆಗ್ ಪೀಸ್ ಮೇಲೆ ಒಂದು ಚಾಕು ತಗೊಂಡು ಹಿಂಗೆ ಸವರಿದ್ರೆ ಕರ್ರ ಅಂತೇಳಿ ಸೌಂಡ್ ಬರ್ಬೇಕು, ಹಂಗೆ ಬರ್ತಾ ಇದೆ. ನೋಡಿ, KFCಲಿ ಯಾವ ಥರ ಬರುತ್ತೆ ಅದೇ ಥರ ಬಂದಿದೆ, ಗರಿ ಗರಿಯಾಗಿ ಬಂದಿದೆ. ನೋಡಿ, KFCಲಿ ಯಾವ ಥರ ಗರಿ ಗರಿಯಾಗಿ ಬಂದಿದೆ ಅದೇ ಥರ ಬಂದಿದೆ. ನನ್ನ ಮಗಂತೂ ನೋಡ್ಬಿಟ್ಟು ಯಾವಾಗ ನನ್ನ ಬಾಯಿ ಒಳಗೆ ಬೀಳುತ್ತೆ ಅಂತ ನೋಡ್ತಾ ಇದ್ದಾನೆ.
ನೋಡಿ, ಚೆನ್ನಾಗಿದೆ. ಈ ಥರ ಸಿಂಪಲ್ ಆಗಿ ಚೆನ್ನಾಗಿ ಮಾಡ್ಕೊಂಡಿದ್ದೀವಿ. ನನ್ನ ಮಕ್ಕಳಂತೂ ಕಾಯ್ತಾ ಇದ್ದಾರೆ ತಿನ್ನೋಕ್ಕೆ. ಹೇಳ್ಬೇಕಂದ್ರೆ ನಾನೇ ಅವ್ರಿಗಿಂತ ಮೊದಲು ಕಾಯ್ತಾ ಇದ್ದೀನಿ ತಿನ್ನೋಕ್ಕೆ, <laughs> ನಿಮ್ಗೆ ಹೇಳ್ತಾ ಇಲ್ಲ ಅಷ್ಟೇ. ಓಕೆ, ಸಿಂಪಲಾಗಿ ಇಲ್ಲಿಗೆ ವಿಡಿಯೋ ಮುಗಿಸೋಣ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ, ಬಾಯ್.
ಬಾಯ್.
ಬಾಯ್.